ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುರೇಶ್ ಬೈಲೂರು. ನನ್ನ ಕವನ ಸೃಷ್ಟಿಯಾಯಿತು ಬೀಜ. ಮಣ್ಣ ಪದರುಗಳಲ್ಲಿ ಮಲಗಿತ್ತು ಬೀಜ, ಮರುಹುಟ್ಟನು ಕಾಯುತ್ತ. ಮಣ್ಣ ಪದರುಗಳಲ್ಲಿ ಮಲಗಿತ್ತು ಬೀಜ, ಮರುಹುಟ್ಟನು ಕಾಯುತ್ತ. ಬಿಸಿಲ ಬಿಸಿಯಲ್ಲಿ, ಹನಿದ ಮಳೆಯಲ್ಲಿ, ಭುವಿಯ ಬಸಿರಲ್ಲಿ ಭೂತತ್ವ ಒಡೆದಿತ್ತು, ಜೀವ ತಳೆದಿತ್ತು. ಬಿಸಿಲ ಬಿಸಿಯಲ್ಲಿ, ಹನಿದ ಮಳೆಯಲ್ಲಿ, ಭುವಿಯ ಬಸಿರಲ್ಲಿ ಭೂತತ್ವ ಒಡೆದಿತ್ತು, ಜೀವ ತಳೆದಿತ್ತು. ಅನಿಮಿತ್ತ ಕ್ಷಣದಲ್ಲಿ ಕ್ರಿಯೆಗೆ ಪ್ರಕ್ರಿಯೆ, ಅನಿಮಿತ್ತ ಕ್ಷಣದಲ್ಲಿ ಕ್ರಿಯೆಗೆ ಪ್ರಕ್ರಿಯೆ. ಕಣ ಕಣದಲ್ಲಿ ಅಣು ಅಣುವಿನಲ್ಲಿ, ಕಣ ಕಣದ ಕಣ ಕಣದಲ್ಲಿ ಅಣು ಅಣುವಿನಲ್ಲಿ ಅನುರಣಿಸಿ ಗುಣಿಸಿ ಬೆಳೆದ ಜೀವಕ್ಕೆ ನೆಲದ ವಾಸನೆ ತಂಪು, ಹಚ್ಚ ಹಸಿರಿನ ತಂಪು. ನೆಲದ ನೆಲದ ವಾಸನೆ ಕಂಪು, ಹಚ್ಚ ಹಸಿರಿನ ತಂಪು. ಕಣ್ಣು ಬಿಟ್ಟಾಗ ಹೊಳೆವ ಬೆಳಕಿಂಡಿ, ಮುಚ್ಚಿ ತೆರೆದ ರೆಪ್ಪೆ ಜಾಗೃತವು ಚೇತನ. ಕಣ್ಣು ಬಿಟ್ಟಾಗ ಹೊಳೆವ ಬೆಳಕಿಂಡಿ, ಮುಚ್ಚಿ ತೆರೆದ ರೆಪ್ಪೆ ಜಾಗೃತವು ಚೇತನ. ತಿಳಿವ ಹಸಿವಿಂದ ಅರಿವಿನ ಆಳಕ್ಕೆ ಇಳಿದ ಕರುಳ ಬಳ್ಳಿಗಳು ಕತ್ತಲಲ್ಲಿ ತೊಡಲಿದವು. ತಿಳಿವ ಹಸಿವಿನಿಂದ ಅರಿವಿನ ಆಳಕ್ಕೆ ಇಳಿದ ಕರುಳ ಬಳ್ಳಿಗಳು ಕತ್ತಲಲ್ಲಿ ತೊಡಲಿದವು. ನೆಲದ ಸಾರವನುಂಡು ಪುಷ್ಟವಾಯಿತು ವೃಕ್ಷ, ಆಗಸಕ್ಕೆ ಮುತ್ತಿಕ್ಕಿ ಸಹಸ್ರ ಬಾಹುಗಳು ಚಾಚಿ ತಬ್ಬಿದವು, ಆಡಿದವು. ನೆಲದ ಸಾರವನುಂಡು ಪುಷ್ಟವಾಯಿತು ವೃಕ್ಷ, ಆಗಸಕ್ಕೆ ಮುತ್ತಿಕ್ಕಿ ಸಹಸ್ರ ಬಾಹುಗಳು ಚಾಚಿ ತಬ್ಬಿದವು, ಆಡಿದವು. ಬೆಳಕು ಕತ್ತಲೆ ಕಣ್ಣು ಮುಚ್ಚಾಲೆ, ಮೈಯೆಲ್ಲ ಪುಲಕ ಹೂವಾಗಿ ಅರಳಿ ರೋಮಾಂಚನ. ಬೆಳಕು ಕತ್ತಲೆ ಕಣ್ಣು ಮುಚ್ಚಾಲೆ, ಮೈಯೆಲ್ಲ ಪುಲಕ ಹೂವಾಗಿ ಅರಳಿ ರೋಮಾಂಚನ. ಅರಿವು ಮಾಗಿದ ಹಣ್ಣು ಬೆಳೆದ ಬ್ರಹ್ಮಾಂಡ ವೃಕ್ಷ, ಕಾಲಚಕ್ರವು ಉರುಳಿ ಕಳೆದ ಋತುಗಳು ಕೊರೆದ ಗೆರೆಗಳು ಗತ ಇತಿಹಾಸದ ಕಥೆಯಾದವು. ಅರಿವು ಮಾಗಿದ ಹಣ್ಣು ಬೆಳೆದ ಬ್ರಹ್ಮಾಂಡ ವೃಕ್ಷ, ಕಾಲ ಕಾಲಚಕ್ರವು ಉರುಳಿ ಕಳೆದ ಋತುಗಳು ಕೊರೆದ ಗೆರೆಗಳು ಗತ ಇತಿಹಾಸದ ಕಥೆಯಾದವು. ಅದರೊಳಗೆ ಮುದವಿತ್ತು, ಅಷ್ಟಿಷ್ಟು ವ್ಯಥೆ ಇತ್ತು. ಅದರೊಳಗೆ ಮುದವಿತ್ತು, ಅಷ್ಟಿಷ್ಟು ವ್ಯಥೆ ಇತ್ತು. ಪಥಿಕರಿಗೆ ನೆರಳಿತ್ತು, ಧನ್ಯತೆಯ ಬದುಕಿತ್ತು. ಚಂಡಮಾರುತ ಬಂದು ಮಣ್ಣ ಪದರುಗಳಲ್ಲಿ ಮತ್ತೆ ಮಲಗಿತ್ತು ಬೀಜ. ಚಂಡಮಾರುತ ಬಂದು ನೆಲಕ್ಕೆ ಒರಗುವ ಮುನ್ನ ಮಣ್ಣ ಪದರುಗಳಲ್ಲಿ ಮತ್ತೆ ಮಲಗಿತ್ತು ಬೀಜ. ಹೊಸ ಹುಟ್ಟಿಗಾಗಿ ಮರು ಸೃಷ್ಟಿಗಾಗಿ, ಹೊಸ ಹುಟ್ಟಿಗಾಗಿ ಮರು ಸೃಷ್ಟಿಗಾಗಿ. ನಮಸ್ಕಾರ.